ಇದು ನಮ್ಮ ಮನೆಗೆ ಹೋಗೋ ರೋಡು.
ಸರಿ ಆಯ್ತು.
ಅದೇ ನಮ್ಮ ಮನೆ ಇರೋದು ಕಾಡಲ್ಲಿದೆ.
ಒಂದು ಎಂಬತ್ತು ಅಂತ ಇಲ್ಲ, ಅಲ್ಲಿಲ್ಲ, ಗಾಡಿ ಪಾರ್ಟಿ ಹೇಳು ಅಂತ
ಬೆಟ್ಟ ಗುಡ್ಡ ಎಲ್ಲ
ಎಷ್ಟು ಕೊಡಿಸ್ತೀಯ ಅಂತ.
ಬರ ಭೂಮಿ ನೋಡು.
ಒಂದು ಅರವತ್ತು ಕೊಡ್ತೀನಿ ನಿಂಗೆ, ಮೇಲೆ ಬಂದಿದ್ದು ಎಷ್ಟೇ ಬರಲ್ಲ ಮಡಿಕೋತೀನಿ ನಾನು ಅಂತ.
ಇದು
ನಾನು
ಇದು ಮನೆ
ನಂಬಿಟ್ಟ ಮನೆ
ಆಯ್ತು ನಿಮ್ಮ ಅಪ್ಪ ಮಾತಾಡ್ಬೇಕಂದ್ರೆ
ಕಾಡಲ್ಲಿದೆ.
ಕಾಲಿದೆ,
ಇನ್ನ ದೂರ ಹೋಗ್ಬೇಕು,
ಅವರೇ ಹೋಗೋಣ ಹೋಗೋಣ
ದೂರ ಹೋಗ್ಬೇಕು.
ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಒಂದು ರೀತಿಯ ಜನಗಳಿಲ್ಲ, ಏನಿಲ್ಲ ಅಂತ ಒಂದು
ಈಗ ಹತ್ತು ನಿಮಿಷ ಹಿಂದೆ
ನಮ್ಮ ಮಾವ ಎಲ್ಲ ಮಾಡಿ
ಕಾಡಲ್ಲಿ ಜಮೀನು.
ಅಂತ ಅದಕ್ಕೆ ಒಂದು ಅರವತ್ತು ಕೊಡಂಗಿದ್ರೆ ಹೇಳು,
ಯಾರು ಹೋಗ್ತಾರೆ
ಅಮ್ಮ ನಂಬ
ಹಂಗಿದ್ರೆ ಫೋನ್ ಮಾಡು.
ನಾವ್ ಎಲ್ಲಿಂದ
ಐತೇನು?
ನೀನೇ
ಜಾಗ ಮಾಡಕ್ ಹೋಗಿರೋದು
ಹಾ
ನಿಮ್ಮ ಅಪ್ಪ ನೀನೇ ಕೇಳ್ಕೊ.
ಬೇರೆ.
ಹಾ
ನಿಮ್ಮ ಅಪ್ಪ ಏನೋ ಒಂದು ಅರವತ್ತು ಕೊಡ್ತೀನಿ ಅಂದ್ರೆ ನನ್ಗೆ ಫೋನ್ ಮಾಡು, ಇಲ್ಲ ಏನು ಮಾಡಕ್ಕೆ
ಎಂತ ಹಳ್ಳ ಗುಂಡಿ, ಎಂತ ಹಳ್ಳ
ಅವ್ರದ್ದೇನು ಇದೊಂದೇ ಜಮೀನ
ಡಾಕ್ಯುಮೆಂಟ್ಸು
ಗುಂಡಿ ರಸ್ತೆ.
ಒರಿಜಿನಲ್ ಇಲ್ವಂತೆ,
ಇಂಥ ರಸ್ತೆಯಲ್ಲಿ
ಬರೀ ಬರೀ ಜೆರಾಕ್ಸ್ ನನ್ನ ಪಾರ್ಟಿ ಕೇಳಿದ್ರೆ ಅಣ್ಣ ಇಷ್ಟೆಲ್ಲ ಬಂಡವಾಳ ಹಾಕಿ ಜಾಗ
ಓ ಗಾಡಿ ಓಡಿಸ್ತವ್ರೆ. ಓ
ಬೇಕಣ್ಣ ಆಯ್ತು
ಯಬ್ಬ ಯಬ್ಬ ಯಬ್ಬ,
ಕಣಪ್ಪ ಅವ್ರ ಹತ್ರ ಬೇಕಾದ್ರೆ ಎಲ್ಲ ಜೆರಾಕ್ಸ್
ಟ್ರೆಕ್ಕಿಂಗ್ ತರ ಐತೆ.
ಸಕ್ಕಿ ತರ ಐತೆ.
ಹಾ, ಅಯ್ಯೋ ಅಯ್ಯೋ ಅಯ್ಯೋ,
ನಾಳೆ ಬರ್ತೀನಣ್ಣ,
ಇದೇ ಇದಿಷ್ಟು ನಮ್ಮ ಜಮೀನು.
ನಾಳೆ ಎಷ್ಟು ಗಂಟೆ ಬರ್ತೀನಿ ಅಂತ ಹೇಳಿದ್ರೆ ಅಷ್ಟು ಗಂಟೆ ಬರ್ತೀನಿ ಅಂತ.
ಜಮ್ಮ ಜಮೀನು
ಹಾ
ಗಾಡಿಯ ಸರ್ವಿಸ್ ಹೊಡ್ಬೇಕು, ಅದನ್ನ ಕರ್ಕೊಂಡು ಹೋಗ್ಬಾರ್ದು.
ಗಾಡಿ
ಇಲ್ಲಾಂದ್ರೆ ಅವ್ನಿಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬಂದ್ಬಿಡ್ಬೇಕು.
ನೋಡು.
ಜಮ್ಮ ಜಮೀನು
ಏನೋ ಕೇಳಿ ಓನರ್ ಇವರೇ ಕಣಪ್ಪ ಅಂತ ನಾನು
ಹಾ
ಊರು.
ತೋರಿಸ್ತೀನಿ ನಿನ್ನ.
ಹಾ ಜಮೀನು.
ಹಾಂ, ಹೋಗ್ಬಿಡು, ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬಂದ್ಬಿಡೋಣ.
ನಮ್ಮ ಮಮ್ಮಿ, ನಮ್ಮ ಮಮ್ಮಿ.
ಹಾ, ಎಷ್ಟೊಂದು ಉದ್ದ ಬೆಳೆದು ಬಿಟ್ಟೈತೆ.
ಹ್ಞೂ ಅಂದ್ರೆ ಹ್ಞೂ ಅಂದ್ರೆ ಇದು ನಮ್ಮ ಟೋಲ್ ಹತ್ರನೇ
ಕಣ್ಣಪ್ಪ ಕಣ್ಣು ಸಿಗ್ತದೆ.
ಗಾಡಿ ತರ್ತೀನಿ.
ಯವ್ವ, ಯಾರ್ದ ಹಸು?
ಹಾಂ
ಇಲ್ಲ ನೋಡು ಅಂಬ,
ಹಾಂ
ಆ
ಯಾರ್ದ ಬಂದ್ಬಿಟ್ಟವೆ, ಕಟ್ಟವ್ರೆ
ಆ
ಹಾಂ
ಅಂಬಗಳು ಕಟ್ಬಿಟ್ಟವ್ರೆ.
ಹಾಂ
ತಿವ್ದ್ ಗಿವ್ದ್ರೆ.
ಇವ
ಹಾಂ
ಈ ಅವು ಇದೆಲ್ಲ ಇಲ್ಲಿ
ಹ್ಮ್
ಹಾಂ ಹಾಂ
ಹಣ್ಣು ನೋಡು, ಪಪ್ಪಾಯ ಹಣ್ಣಾಗ್ಬಿಟ್ಟದ.
ಎಲ್ಲ.
ಹಾಂ.
ಯಾರು ಅಮ್ಮ ಮಿಶವೇ?
ಹಾ, ಅಂಬ ಮೇಸವ್ರೆ.
ಅಮ್ಮ ಬಾಯ್
ಅಂಬ ಬಾಯಲ್ಲ
ಬಾಯ್. ಅಮ್ಮ ಇಲ್ಲ ಇಲ್ಲ.
ಅಲ್ಲಿಲ್ವಾ?
ಬಾ ಬಾರೆ
ನವಿಲ್ ನೋಡು, ನವಿಲು ಕಾಡಲ್ಲಿ ನವಿಲು.
ಅಜ್ಜಿ ಎತ್ಕೊಂಡು ಬಾರೆ.
ಕಾಲಲ್ಲ ಬಿಲು.
ಅಯ್ಯ, ಅಲ್ಲಿ ಅಜ್ಜಿ ತವಂತ ಬಾ, ಇಲ್ಲ ಸತ್ಕೋ ಎತ್ಕೊಂತಾಳೆ. ಅಲ್ಲಿ ಅಂಬ ಐತೆ, ಇಲ್ಲ ಸೆತ್ಕೋತಾರೆ, ಅಲ್ಲಿ ಅಂಬ ಐತೆ.
ಅಮ್ಮ
ಹ್ಮ್
ಕುತ್ಕೊಳ್ಳೋ ಜಾಗ ಇದೆ.
ಹ್ಞೂ
ನಮ್ಮಪ್ಪ ಕುತ್ಕೊಳ್ಳೋ ಒಂದು ಜಾಗ ಇದೆ.
ಇದೆ ನಮ್ಮ ಮ ತೋಟದ ಮನೆ. ಇಲ್ಲಿ ಎಲ್ಲ ಕುತ್ಕೊಳ್ಳೋಕ್ಕೆ ಮಾವಿನ ಮರ, ಉಯ್ಯಾಲೆ, ದೊಡ್ಡ
ದುಡ್ಡು ಕೊಡ್ತಾನೆ ಆಯ್ತು. ನಿಮ್ಮ ಹೆಜ್ಜೆ ಬಂದ್ರೆ ಹೋಗಿದ್ ನಾನು.
ಗಸಗಸೆ ಮರ ನೋಡಿ ಎಷ್ಟು ಆಗ್ಬಿಟ್ಟೈತೆ.
ಹಾಂ,
ದುಡ್ಡು ಕಟ್ತಂದು.
ಅವ್ರು ದುಡ್ಡು ಕೊಡ್ತಾನೆ ಆಯ್ತು. ಮನೆ ಹತ್ರ ಇಲ್ಲಿಗೆ ಬಂದ್ರೆ ಒಂದು ಹೆಜ್ಜೆ
ಹಾಂ,
ಅಜ್ಜಿ ತಂದಿದ್ದು ಐತೆ. ನಾನು ಅನ್ಕೊಂಡೆ ಅಜ್ಜಿ ಇಲ್ಲೇ ಕಿತ್ಕೊಂಡು ಬಂದೈತೇನೋ ಅಂತ.
ಹೋಗೇ ಇಲ್ಲ ಅನ್ಸೋದು.
ಹ್ಞೂ, ಅದು ಅದು ಆ ಕಡೆ
ಬಂದಿರ ಒಳಕ್ಕೆ.
ಅವು ಹಣ್ಣಾಗವೆ ಎರಡು ಪಟ್ಟು ಹೊಡೆದವು.
ಕಿತ್ಬಿಡಕ್ಕ. ಹಾಂ, ಹಂಗೆ.
ಕಿತ್ಕೊಂಬಿಡು ಮಾರ್ಕಣಿವಂತಲ್ಲಿ ಅಲ್ವೇನಮ್ಮ?
ಹ್ಞೂ,
ನಿಕ್ಕಮ್ಮ
ನಮ್ಮ ಗಿಡದ ಪಪ್ಪಾಯ.
ಯಾವಾಗ ಕ್ಲೀನ್ ಮಾಡೋದು ಏನ್ ಕತೆ?
ಹಾಂ, ಬಾಯಿ ಕಡೆಗೆ ಹುಳ ಇದ್ದಾವ.
ಕಲ್ ಕಟ್ನೆ ಹಾಕಕ್ ಬಿಡು ಬಂದಿದೆ ಅವತ್ತು. ಕರೆಂಟ್ ಯಾವಾಗ ಹೋಯ್ತಲ್ಲ ಇತ್ತು ಅಂದ್ಬಿಟ್ಟು ವೈರ್ಗೆ.
ಆ ಹುಳ ಇರ್ತಾವ ಬಾರಪ್ಪ.
ನುಗ್ಗೆಕಾಯಿ
ಇದು ಚೇಪೆಕಾಯ ಅಲ್ಲ ಅಲ್ವಾ?
ಏನ
ಚೇಪೆಕಾಯ ಅಲ್ಲ ಅಲ್ಲ,
ದಡ ಅದು ಕಿತ್ಕೊಂಬಿಡು.
ಇಲ್ಲ, ಕಲರ್ ಬಂದಿಲ್ಲ ನಡಿಯಪ್ಪ.
ನುಗ್ಗೆ ಸೊಪ್ಪು.
ಯಾರನ್ನ ಕಿತ್ಕೊಂಡ್ರೆ ಇವ್ರು ದನ
ಯಾರು
ತೆಗಿ, ಗಿಡ ಮುಟ್ಬೇಡ ಬಾರ ನಿಮಿಷ.
ಪನ.
ರಿಚೇಗೌಡ್ರದ್ದು ದನ, ಬೇರೆ ಇನ್ಯಾರ್ದು ಕರೆ.
ಇದು ಎಷ್ಟು ಆಗ್ಬಿಟ್ಟೈತೆ ನೋಡಮ್ಮ ಗಸಗಸೆಗೆ. ಹಾಂ ಹಾಂ, ಹೌದು.
ಅದು ವಾಹನ ಮನೇಲಿ ಬಾ, ಮನೇಲಿ ಹೋಗೋಣ.
ಹ್ಞೂ, ದೊಡ್ಡ ಗನ್ಸು.
ನುಗ್ಗೆಕಾಯಿ ನೋಡ್ಕೊಂಬೋಗು.
ಕರಿಪುರಕ್ಕೆ ಕರಿಪುರ ಆಗಿದೆ.
ಏನ ಕರಿ ಪುರಿ ಎಲ್ಲೆಲ್ಲ ಆಗೈತೆ,
ಅರಿತಾದಂತೆ
ಅಯ್ಯೋ,
ಕರಿ ಇರ್ಬೆ ಎಲ್ಲೆಲ್ಲ ಆಗೈತಂತೆ.
ಹ್ಮ್
ಇದೇನು ಕತ್ಲಾಗೋಯ್ತು ಇಲ್ಲಿಗೆ.
ದೊಡ್ಡ ಕೊಟ್ಟು ತಂದಿದ್ರಲ್ಲ, ಅದೊಂದು ದಾಸವಾಳ ಕಡ್ಡಿ ಎತ್ಕೊಂತ ಅಷ್ಟೆ.
ಓ ಹೂವು ಆಗವೆ, ಅಕ್ಷೆ ಬೀಜ ಕಾಯಿ ಕಿತ್ಕೊಳ್ಳೋ ಚೆನ್ನಾಗವೆ.
ಇದೆಲ್ಲ ಕಣೆ.
ತಿಂದರೆ ಶುಗರ್ ಗಿಗರ್ ಜಾನಿ ಎಲ್ಲ ಹೊಂಟೋಯ್ತದೆ.
ಏನ ಮಾಡ್ತೀನಿ ಎಲ್ಲ ಅಗಸೆ ಪಿಸ, ಅಗಸೆ ಕಾಯಿ ಅದು.
ಅಗಸೆ ಬೀಜ ಅಕ್ಸಿ ಇಲ್ಲಿಲ್ವೇ ಅಗಸೆಕಾಯಿ?
ಅಲ್ಲಿ ಕೆಳಗಡೆ ಗಿಡದಲ್ಲಿ ಬಿಟ್ಟಿರ್ತಾರೆ, ಕಿತ್ಕೊಳ್ಳೋಣ.
ಚೇಪೆಕಾಯಿ ಅಮ್ಮ ಇಲ್ವಾ?
ಮುಳ್ಳೆಲ್ಲ ಏರ್ಕಂತವೆ ಒಟ್ನಲ್ಲಿ ಒಳಕ್ಕೆ ಹೋದ್ರೆ.
ಹಾಂ.
ತಾಂಬಾರಪ್ಪ, ಅದೇನು ಕುಡ್ಲೋ ಪಡ್ಲೋ ನೀನು ತಾಂಬಾರ.
ಎಂತೆ ಯವ್ವ, ಈಗಲೇ ಅದ್ನೇವೆ ಇದ್ನೇವೆ ಅಂತೀಯ, ಬಾ.
ಏ
ರಾತ್ರಿಗೆಲ್ಲ ಪಲ್ಟಿ ಹೊಡಿತಿ.
ಏನು?
ಎಲ್ಲ.